ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗ ಸಾರಿಗೆಲ್ಲ ಏನಾಯ್ತು, ನಮ್ದು ಸಿಕ್ಸ್ತ್ ನವೆಂಬರ್ಗೆ ಎಲ್ಲ ಇಂಡಸ್ಟ್ರಿ ಕ್ಲೋಸ್ ಮಾಡಿದ್ರು. ಈವನ್ ತ್ರೀ ಫೇಸ್ ಕರೆಂಟ್ ಎಲ್ಲ ಕಟ್ ಮಾಡಿಬಿಟ್ರು. ಸೊ ನಮ್ಮ ರಾತ್ರಿ ನಮ್ಮ ಲೇಬರ್ಸ್ಗೆ ಇರೋದು ಕಷ್ಟ ಆಗ್ಬಿಡ್ತು. ಸೊ ನಾವು ಅವಾಗ ಏನ್ ಮಾಡಿದ್ವಿ, ನಮ್ಮ ಭರತ್ ರೆಡ್ಡಿ ಸರ್ ಹತ್ರ ಹೋದ್ವಿ. ಅವರು ಇಮಿಡಿಯೇಟ್ ಆಗಿ ನಮ್ಮ ಚೇರ್ಮನ್ ಸಾಹೇಬ್ರಿಗೆ ಫೋನ್ ಮಾಡಿ, ಕೆ ಬಿ ಅವರಿಗೆ ಫೋನ್ ಮಾಡಿ, ಅಟ್ಲೀಸ್ಟ್ ನಮಗೊಂದು ಲೈಟ್, ಸಿಂಗಲ್ ಫೇಸ್ ಲೈಟ್ ಬರೋ ವ್ಯವಸ್ಥೆ ಮಾಡಿದ್ರು ಸರ್. ಆಮೇಲೆ ಆ, ಈ ಪ್ರಾಬ್ಲಮ್ನೆಲ್ಲ ಈ ವರಿಷ್ಠರಿಗೆಲ್ಲ ತಲುಪಿಸಿ, ಗೌರ್ಮೆಂಟ್ ಲೆವೆಲ್ ಎಲ್ಲ ತರಿಸಿ, ಭರತ್ ರೆಡ್ಡಿ ಸರ್ ಆಗಿರ್ಬೋದು, ನಮ್ಮ ನಾಗೇಂದ್ರ ಸರ್ ಆಗಿರ್ಬೋದು, ಆ, ನಮ್ಮ ಸರ್ಕಾರದ ಮಟ್ಟದಾಗೆ ಪೊಲ್ಯೂಷನ್ ಚೇರ್ಮನ್ ಹತ್ರ ಮಾತಾಡಿ, ಆಮೇಲೆ ಎಲ್ಲೆಲ್ಲಿಂದ ಫಂಡ್ ಎಲ್ಲ ತರ್ಬೋದು ಅಂತೆಲ್ಲ ಆ, ಎಲ್ಲ ಚರ್ಚೆ ಮಾಡಿ ನಿನ್ನೆ ಒಂದು ಮೀಟಿಂಗ್ ಕರೆದಿದ್ರು ನಮ್ಮ ಮುಖ್ಯಮಂತ್ರಿ ಅವರ ಅಧ್ಯಕ್ಷತೆಯಲ್ಲಿ ಸರ್.
हम्म, मल्लिकार्जुन गौड़ा जी, मल्लिकार्जुन गौड़ा। और अ, आप बाकी लोगों को भी हम करवाते करके बोलते जो अभी जिसका ई टी पी है वो चालू करते हैं और नेक्स्ट वो भी जो है हम जल्द से जल्द उन्होंने रेडी करते हैं, मैं चालू करवाता हूँ।
ಅದು ಅಲ್ಲಿ ಬಂದು ನಮ್ಮ ಆ, ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ನ- ನಜೀರ್ ಅಹಮದ್ ಸರ್, ನಮ್ಮ principal secretary to political secretary to C M, ಆಮೇಲೆ ಎಂ ಬಿ ಪಟೇಲ್ ಸರ್ ಇದ್ರು, ನಾಗೇಂದ್ರ ಸರ್ ಇದ್ರು, ತುಕಾರಾಮ್ ಸರ್ ಇದ್ರು, ಆ, ಜಮೀರ್ ಅಹಮದ್ ಸರ್ ಇದ್ರು.
Political political.
ಇವರೆಲ್ಲರಿಗೆ ನಮ್ಮ ಪ್ರಾಬ್ಲಮ್ನ ವಿವರಿಸಿದ್ರು ಸರ್. ಅವಾಗ ನೀವು ನಂಬಲ್ಲ ಸರ್, ಅದು ಜಸ್ಟ್ ಒಂದು ಎರಡು ನಿಮಿಷದಲ್ಲಿ ಇಪ್ಪತ್ತೆರಡು ಕೋಟಿವರೆಗೆ ಸ್ಪಾಟ್ ಆಗಿ ಸ್ಯಾಂಕ್ಷನ್ ಮಾಡಿಬಿಟ್ಟೆ ಸರ್. ಅದು ನಮಗೆ ನಂಬಲಿಕ್ಕೆ ಆಗ್ಲಿಲ್ಲ ಸರ್. ನಾವು ಆಕ್ಚುಲ್ ಆಗಿ ಹೋಗಿದ್ದು ನಮ್ಗೆ ಇ ಟಿ ಪಿ ಇರೋರಿಗೆ ಸ್ವಲ್ಪ ರನ್ನಿಂಗ್ ಮಾಡ್ರಿ ಅಂತೇಳಿ. ಸೊ ನಮ್ಮ ಎಲ್ಲ ಪರಿಸ್ಥಿತಿಯಲ್ಲಿ ಹೇಳಿದ್ವಿ, ಹಿಂಗ್ ಸರ್ ಒಂದ್ ಲಕ್ಷ ಜನ ಎಲ್ಲ ಕೆಲಸ ಮಾಡ್ತಾ ಇದಾರೆ, ಇವರೆಲ್ಲ ಉದ್ಯೋಗ ಕಳ್ಕೊಂಡ್ಬಿಡ್ತಾರೆ ಅಂತೆಲ್ಲ ಹೇಳಿದಾಗ ನಮ್ಮ ನಜೀರ್ ಅಹಮದ್ ಆಗಿರ್ಬೋದು, ಆಮೇಲೆ ನಮ್ಮ ತುಕಾರಾಮ್ ಸರ್ ಇದ್ರು, ನಾಗೇಂದ್ರ ಸರ್ ಎಲ್ಲ ಚೆನ್ನಾಗಿ ಕನ್ವಿನ್ಸ್ ಮಾಡಿದ್ರು ಸರ್ ಅವಾಗ. ಸೊ ಎಲ್ಲ ಕನ್ವಿನ್ಸ್ ಆಗಿ ಇಮಿಡಿಯೇಟ್ ಆಗಿ ಎಂ ಬಿ ಪಾಟೀಲ್ ಸರ್ ಒಂದು ಹನ್ನೊಂದು ಕೋಟಿ ಅಂದ್ರೆ ಸರ್, ಇನ್ನೊಂದು ಡಿಪಾರ್ಟ್ಮೆಂಟ್ ಹನ್ನೊಂದು ಕೋಟಿ, ಒಟ್ಟಿಗೆ ಇಪ್ಪತ್ತೆರಡು ಕೋಟಿ ಸ್ಪಾಟ್ ಆಗಿ ಆಗಿದೆ. ಆ, ಇವತ್ತೇನೋ ಒಂದು ಹನ್ನೊಂದು ಕೋಟಿ ಅಲ್ಲ, ಇವತ್ತೇನೋ ಸ್ವಲ್ಪ ಅಮೌಂಟ್ ಬರ್ತದೆ, ರಿಲೀಸ್ ಆಗೋ ಸ್ಯಾಂಕ್ಷನ್ ಆದ್ರೂ ಬರ್ಬೋದು ಅಂತ ಒಂದು ನ್ಯೂಸ್ ಇದೆ ಸರ್. ಅದು ಬಂದ್ಮೇಲೆ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ವಿ ಸರ್. ಈಗ
ಮಲ್ಲಿಕಾರ್ಜುನ ಗೌಡ್ರೆ, ಅದು ಇಪ್ಪತ್ತೆರಡು ಕೋಟಿ ಏನಕ್ಕೆ?
C E T P sir, common effluent common effluent treatment plant ಅಂತ ಹೇಳಿ ಸರ್. ಈಗ ಆ, ಸಾಮೂಹಿಕ ತ್ಯಾಜ್ಯ ನಿರ್ವಹಣಾ ಘಟಕ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ. ಆಲ್ರೆಡಿ ನಾಲ್ಕು ಎಕರೆ land K S P C handle ಇದೆ ಸರ್. ಅದು ಅದು ನಮಗೆ ಕೊಡ್ಲಿಕ್ಕಿದ್ದಾರೆ. ನಾವು ಆಲ್ರೆಡಿ ಎಸ್ ಪಿ ವಿನು ಎಸ್ ಪಿ ವಿ ಅಂತ ಹೇಳಿ ಸರ್, ಅಂದ್ರೆ ಸ್ಪೆಷಲ್ ಪರ್ಪಸ್ ವೆಹಿಕಲ್ ಅಂತೇಳಿ ಅದನ್ನು ಫಾರ್ಮ್ ಮಾಡಿದ್ದೀವಿ. ಆಮೇಲೆ ನಮ್ದು ಡಿ ಪಿ ಆರ್ ಕೂಡ ಆಲ್ರೆಡಿ ಅಪ್ರೂವ್ ಆಗಿದೆ. ಜಸ್ಟ್ ಫಂಡ್ಗೋಸ್ಕರನೇ ತ್ರೀ ಇಯರ್ಸ್ ಇಂದ ಪೆಂಡಿಂಗ್ ಇದೆ ಸರ್ ಅದು. ಈಗ ಅದು ಆಯ್ತು ಸರ್ ಅದು. ಸೊ ಇದೆಲ್ಲ ಸಹಕರಿಸಿದಂತ ನಮ್ಮ ಭರತ್ ರೆಡ್ಡಿ ಸರ್ಗೂ ನಾಗೇಂದ್ರ ಸರ್ಗೂ ನಾವು ತುಂಬಾ ಕೃತಜ್ಞತೆ ಹೇಳ್ತಾ, ಆಮೇಲೆ ನಮ್ಮ ಮೀಡಿಯಾ ಮಿತ್ರರು ಕೂಡ ನಮಗೆಲ್ಲ ನಮ್ಮ ಕಷ್ಟ ಬಂದಾಗೆಲ್ಲ ನಮ್ಮ ಸಮಸ್ಯೆಗಳನ್ನ ಸರ್ಕಾರದ ಮಟ್ಟದವರೆಗೂ ತಗೊಂಡೋಗುವಲ್ಲಿ ಆ, ತುಂಬಾ ಶ್ರಮ ವಹಿಸಿದ್ದಾರೆ. ನಿಮ್ಮಿಂದ ಫ್ಯೂಚರ್ ಅಲ್ಲಿ ಕೂಡ ಇದೇ ಸಹಕಾರನ ನಾವು ಆ, ಕೇಳ್ಕೊಳ್ತಾ ಇದ್ದೀವಿ. Thank you.
Subscribe ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.